ಮೂರು ಮೇಜರ್ ಎಕ್ಸಾಂಪಲ್ ಇವ್ರು ತಿಳ್ಬೇಕಂದ್ರೆ ನಿಮಗೆಲ್ಲ ಆಧಾರ್ ಸಹಿತ ಕೊಡ್ತೀನಿ ಮೂರು ಮೇಜರ್ ಒಂದು ಎಡಹಳ್ಳಿಗೆ ಒಂದು ಕೋಟಿ ರೂಪಾಯಿ ಮಂಜೂರು ಮಾಡಿಸ್ಕೊಂಡಿದ್ದೀವಿ ಅಂಬಲಿಜೇರಿಗೆ ಒಂದು ಕೋಟಿ ರೂಪಾಯಿ ಕಜ್ಜಿಗೆ ಒಂದು ಕೋಟಿ ರೂಪಾಯಿ ಗ್ರಾಮೀಣ ಅಭಿವೃದ್ಧಿಗೆ ಅವನ್ನ ಎಡಳ್ಳು ಅವ್ರ ಊರಿಗೆ ಹೋದ್ರು ಒಂದು ಕೋಟಿ ರೂಪಾಯಿ ಆ ನಂತರ ಅಂಬಲಜೇರಿದು ಖಜ್ಜಿ ಡೋಣಿ ಇದು ಗಜ್ಜನಕೇರಿಗೆ ತೊಗೊಂಬಂದರು ಅದನ್ನು ಖಜ್ಜಿ ಡೋಣಿದು ನರೇನೂರ್ಗೆ ಹೋದರು ನಿಮ್ಮ ಡುಬ್ಬು ನಿಮಗೆ ಕಾಣಿಸಂಗಿಲ್ಲ ನಾರಾಯಣ್ ಸಾಹೇಬ್ರೆ ಅದನ್ನು ನೀವು ನೀವು ಏನೇ ನಿಮ್ಮ ಅವಧಿ ನೀವು ಏನೇ ನಮಗೆ ಬದಲಾವಣೆ ಮಾಡ್ಕೊಂಡ್ರಿ ಅಷ್ಟೇ ಅಲ್ಲ ನಿಮ್ಮ ಪುಸ್ತಕ ಹೇಳಿ ನಿಮ್ಮ ಪುಸ್ತಕದೊಳಗೆ ಎರಡು ಸಾವಿರದ ಎಂಟರೊಳಗೆ ಎರಡು ಸಾವಿರದ ಹದಿಮೂರೊಳಗೆ ನಾವು ಮಾಡಿದಂಥ ಕೆಲಸಗಳನ್ನ ಸಹಿತ ಫೋಟೋ ಸಹಿತ ಹಾಕ್ಕೊಂಡಿದ್ದೀರಿ ಆ ಕೆಲಸನ ಮಾಡೋಕ್ಕೆ ಹೋಗಿಲ್ಲ ಅದಕ್ಕೆ ನಿಮ್ಮ ದುಡ್ಡು ನಿಮಗೆ ಕಾಣಿಸಂಗಿಲ್ಲ ಮೊದಲು ನೀವು ಇದರೊಳಗೆ ಯಾವುದೂ ಕೆಲಸ ಬದಲಾವಣೆ ಮಾಡ್ಕೊಂಡಿಲ್ಲ ಅನ್ನುವಂಥದ್ದು ನೀವು ಸಾಬೀತು ಮಾಡಿದ್ರೆ ಅಂದರೆ ಅವಾಗ ನನ್ನ ಆರೋಪ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಇದೆ ಅದೇ ನೀವು ಹಾಕಿ ಕೊಟ್ಟೀರಿ ನೀವು ಹಾಕಿ ಕೊಟ್ಟಿರಿ ಹಾದಿ ನಿಮ್ಮ ಹಾದಿಯೊಳಗೆ ನಾವು ಹೋಗಾಕತಿವಿ ಅಂತ ಹೇಳಿ ಹೇಳಕ್ಕೆ ಬಯಸ್ತೀನಿ ಈ ಸಂದರ್ಭ ಯಾಕೆ ಮುಖ್ಯಮಂತ್ರಿ ಆಗಬೇಕು ಅಂತ ಕನಸ್ಕೊಂಡವರು ಅದಕ್ಕೆ ಇಂಥ ಒಂದು ಸ್ಟೇಟ್ಮೆಂಟ್ ಕೊಡೋದ್ರ ಮುಖಾಂತರ ನೀವು ನಿಮ್ಮ ವ್ಯಕ್ತಿತ್ವನ ತೋರಿಸಿದಂಗೆ ಕಥೆ ಅದು ಮಾಡೋಕೋಗಿ ನಿಮಗೆ ಅವಕಾಶ ಇದ್ರೆ ನೀವು ಮುಖ್ಯಮಂತ್ರಿ ಆಗಿರಿ ಪ್ರಧಾನಮಂತ್ರಿ ಆಗಿರಿ ನಂದೇನು ತಕರ ಇಲ್ಲ ಸಂತೋಷಪಡ್ತೀವಿ ನಾವು ಅವರು ಮುಖ್ಯಮಂತ್ರಿಯೇ ತಿಳ್ಕೊಂಡು ಬೀಳಿ ಬೀಗಿ ಕ್ಷೇತ್ರಕ್ಕೆ ಮುಖ್ಯಮಂತ್ರಿ ತಿಳ್ಕೊಂಡು ಅವ್ರ ಪಕ್ಷದವ್ರು ಏನಾದ್ರು ಅಗಾವು ಘೋಷಣೆ ಅಂದ್ರೆ ಸಾಧ್ಯ ಇದ್ದಷ್ಟು ನಮ್ಮ ಕ್ಷೇತ್ರೊಳಗೆ ಅವರ ಅವರೋದು ಮಾಡಿ ಕೊಡ್ಲಿಕ್ಕೆ ನನಗೇನು ಶಕ್ತಿ ಕೊಟ್ಟರು ಅಷ್ಟು ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಇದು ಚಾಲೆಂಜ್ ಅವರಿಗೆ ಅಗಾವ ಡಿಕ್ಲೇರ್ ಮಾಡಬೇಕು ಬಿ ಜೆ ಪಿ ಅವರು ಮೊದಲು ಆರು ತಿಂಗಳ ಚುನಾವಣೆಗಿಂತ ಮೊದಲು ಬಂದು ಹೇಳಿದರು ಈಗೂ ಸಹಿತ ಅಲ್ಲೆಲ್ಲಿಗೆ ನಾನು ಮುಂದಿನ ಮುಖ್ಯಮಂತ್ರಿ ಆಗ್ತೀನಿ ನಾನು ಆರಿಸಿ ಬರ್ತೀನಿ ಆರಿಸಿ ಬರ್ರಿ ನಿಮಗೆ ಯಾರು ಬೇಡ ಅರಿಸಿ ಬರ್ರಿ ಚುನಾವಣೆ ಗೆಲ್ಲಿಸೋದು ಸ್ವಾಭಾವಿಕ ಚುನಾವಣೆ ಹೋಗಿ ಬರ್ರಿ ಮುಂದಿನ ಮುಖ್ಯಮಂತ್ರಿ ಆಗಿರಿ ನಿಮ್ಮನ್ನು ಮುಂದಿನ ಮುಖ್ಯಮಂತ್ರಿ ಮಾಡ್ತೋದು ಬಿ ಜೆ ಪಿ ಅವರು ಅಡ್ವಾನ್ಸ್ ಆಗಿ ಅಂದ್ರೆ ನಾವು ಬಿ ಕ್ಷೇತ್ರದಿಂದ ನಿಮಗೆ ಅವಿರೋಧ ಆಗ್ಲಿಕ್ಕೆ ಏನು ಸಾಧ್ಯತೆ ಇದೆ ನನ್ನ ವೈಯಕ್ತಿಕವಾಗಿ ಸಾರ್ವಜನಿಕ ಅಂತ ಹೇಳೋದಿಲ್ಲ ಅಥವಾ ಇನ್ನೊಬ್ಬರ ಲೀಡರ್ಸ್ ಹೇಳೋದಿಲ್ಲ ಎಲ್ಲರೂ ತಗೊಂಡು ನನಗೆ ಹೇಳ್ತಾ ನನ್ನ ಕಡೆ ಏನು ಇದೆ ನಿಮ್ಗೆ ಶಕ್ತಿ ಕೊಡ್ತೀನಿ ಹತ್ನೂರು ದೇವಸ್ಥಾನಗಳಿಗೆ ನಲ್ವತ್ತು ಕೋಟಿ ಅಷ್ಟು ಅರ್ಧದಷ್ಟು ಅನುದಾನ ಅದರ ಅಂಕಿ ಸಂಖ್ಯಾ ಅಂದ್ರೆ ಇಷ್ಟು ದೇವಸ್ಥಾನಕ್ಕೆ ಅನುದಾನ ತಂಡ ಕೊಟ್ಟು ಅಂದ್ರೆ ನನಗೂ ಬಹಳ ಸಂತೋಷ ಆಗ್ತದೆ ಅದನ್ನು ಅದನ್ನು ಅಷ್ಟು ಬಳಕೆ ಮಾಡ್ಕೊತೇನೆ ಅರ್ಧದಷ್ಟು ಬಿಡು ಬಿಡುಗಡೆ ಆಗಿತ್ತು ನಮ್ದೇ ಹಣ ಅಂತ ಹೇಳೋರು ಅಲ್ಲಿ ಅದನ್ನು ಅನುದಾನ ಗುಡಿ ಗುಂಡಾರುಗಳಿಗೆ ಅರ್ಧದಷ್ಟು ಬಿಡಿ ಬಿಡಿ ಬಿಡುಗಡೆ ಆಗಿತ್ತಂದ್ರೆ ಹೆಂಗೋ ನೀವು ಪಾಠ ಹಾಕಿ ಕೊಟ್ಟಿರಿ ಶಾಲೆ ಹಾಕಿ ಕೊಟ್ಟಿರಿ ಅದನ್ನು ಅಷ್ಟು ಉಪಯೋಗ ಮಾಡ್ಕೊತೀ ಮಾಡಿದ ಬದಲಾವಣೆ ಅವ್ರು ಮಾಡ್ಯಾರೀ ಮೊದಲು ಏನಿಲ್ಲ ಮೂರು ಉದಾಹರಣೆ ಕೊಟ್ಟು ನಿಮ್ಗೆ ಬರೀ ಮೂರು ಊರದ ಮೂರು ಕೋಟಿ ರೂಪಾಯಿ ಮತ್ತು ಉಳ್ಕೊತಾದ್ರೆ ಭಾಳ ಅವು ಅವ ಗಾಡ ಹೀಗೆಲ್ಲ ಮೂರ ಸಾಕ್ಷೆ ನೀವೇನು ಬದಲಾವಣೆ ಮಾಡಿಲ್ಲ ನೀವು ಬದಲಾವಣೆ ಮಾಡಲಿಕ್ಕೆ ನನ್ನ ಮೇಲೆ ಆರೋಪ ಸರ್ಕಾರ ನಮ್ದು ಬಂದೈತಿ ಹಣ ದುರ ಈಗ ಈಗ ಹಿಂದಿನ ಸರ್ಕಾರದ್ದು ಸಾಲ ತುಂಬ ಕತ್ತಿಲ್ ಹಿಂದಿನ ಸರ್ಕಾರ ಸಾಲ ತುಂಬ ಕತ್ತಿವಿ ಹಂಗಾದ್ರೆ ಅವ್ರಿಗೆ ತುಂಬಕ್ಕೆ ಅದು ಹಂಗೆ ಉಪಯೋಗ ಆಗ್ಲಾರ ದುಡ್ಡು ಉದಿತಂದ್ರೆ ಅದು ಸರ್ಕಾರಕ್ಕೆ ಹೋಗ್ಕತ್ತೆ ಹೊಳ್ಳಿ ಸರ್ಕಾರಕ್ಕೆ ಹೋಗೋದು ಬೇಡ ನಮ್ಮ ಕ್ಷೇತ್ರಕ್ಕೆ ಬೇಕಂತ ತಿಳ್ಕೊಂಡೆ ನಾವು ಬದ ಈ ನಲ್ವತ್ತು ಕೋಟಿ ಇಪ್ಪತ್ತು ಕೋಟಿ ಏನು ಹೇಳ್ತಾರೆ ಅವರು ಅಂಕಿ ಒಳಗಿರ್ಬೋದು ಅವರು ಅಕ್ಷರದೊಳಗಿರ್ಬೋದು ಹಳಿ ಮೇಲೆ ಮ್ಯಾಲಿರ್ಬೋದು ಅದ್ರ ಹಣ ಮಾತ್ರ ಇಪ್ಪತ್ತು ಕೋಟಿ ಬಿಡುಗಡೆ ಆಗಿಲ್ಲ ಅಭಿವೃದ್ಧಿ ವಿಷಯದಲ್ಲಿ ರಾಜಕೀಯ ಮಾಡ್ತಾ ಇದ್ದೇವೆ ಎದ್ರೊಳಗೆ ಮಾಡ್ಯೂ ಹೇಳಿ ನೋವು ನೀವು ಅಭಿವೃದ್ಧಿ ವಿಷಯದಲ್ಲಿ ಏನು ರಾಜಕೀಯ ನೀವು ಈಗ ಹನುಮಾನದ್ದು ಹೇಳ್ತಾರೆ ಅವರು ಅನುವಾನ ಏತ್ನೀರಾವ್ರಿ ಮೊದಲೇದ್ದು ಅವರು ಇದ್ದಾಗ ಟೆಂಡರ್ ಆಗಿದೆ ಒಂದು ನೂರು ಕೊಟ್ಟಿದ್ದು ನಾ ಬಂದ ಬೆಳಕ ಅದಕ್ಕೆ ನಾವು ಬೋರ್ಡ್ ಅಪ್ರೂವಲ್ ಈಗ ಮನೆ ಅಪ್ರೂವಲ್ಡ್ ಮನೆ ಬೋರ್ಡ್ ಅಪ್ರೂವಲ್ ತೊಗೊಂಡಿದ್ದೆ ಅದು ಏಳ್ನೂರ ಅರವತ್ತೇಳು ಕೋಟಿದ್ದು ಒಂದು ಪೈಸಾ ಇಟ್ಟಿಲ್ಲ ಅವಕ್ಕೂ ನೂರು ಇಟ್ಟಿಲ್ಲ ಇದಕ್ಕಂತೂ ಇಟ್ಟೇ ಇಲ್ಲ ಯಾವ ಬೋರ್ಡ್ ಅಪ್ರೂವಲ್ ಇಲ್ಲ ಚುನಾವಣೆ ಸಂದರ್ಭದೊಳಗೆ ಬಂದು ಬಡ ಬಡ ಪೂಜೆ ಮಾಡಿ ಹೋದರು ಆಮೇಲೆ ಅದು ಯಾವುದದು ಇದು ಒಂದು ಕ್ಯಾಬಿನೆಟ್ ಕ್ಯಾಬಿನೆಟ್ನವ್ ಡಿಸ್ಕಸ್ ಆದದನ್ನು ಒಂದು ಬಿಟ್ಟರೆ ಯಾವ ಬೋರ್ಡ್ ಅಪ್ರೂವ್ ಇಲ್ಲ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಇಲ್ಲ ಯಾವುದು ಅನುದಾನ ಇಲ್ಲ ಅನುದಾನ ಇಲ್ಲ ಇಲ್ಲ ಎರಡು ಮೂರುಕು ಇಲ್ಲ ಅನುದಾನ ಸಿ ಎಮ್ ಬಂದು ಪೂಜೆ ಮಾಡಿದ್ರು ಸಿ ಎಮ್ ಅವರು ಬಂದು ಅವ್ರ ಸಿ ಸಿಎಂ ಅವ್ರ ಕಂಡು ಪೂಜೆ ಮಾಡಿಸಿದ್ರು ಹಿಂಗೆ ಜನರಿಗೆ ನೀವು ತಪ್ಪು ದಾರಿ ಹೇಳುವುದು ತಪ್ಪು ಮಾಹಿತಿ ಕೊಡೋದು ಬಿಡ್ರಿ ನೀವು ಬೇಕಾದಾಗ್ರಿ ಮುಖ್ಯಮಂತ್ರಿ ಆದ್ರೆ ನಮ್ಮ ಕ್ಷೇತ್ರಕ್ಕೆ ಒಂದು ಸಂತೋಷ ಬಾಗಲಕೋಟೆಯಿಂದ ಒಬ್ಬರು ಆಗಿದ್ರು ಇನ್ಚಾರ್ಜ್ ಚೀಫ್ ಮಿನಿಸ್ಟರು ಈಗ ನೀವು ಆದರೆ ಅಂದರೆ ಎಳ್ಳೇದವ್ರು ಇತಿಹಾಸದವ್ರು ಉಳಿತೀರಿ ಆಗ್ರಿ ಮುಖ್ಯಮಂತ್ರಿ